ದೇಶದಾದ್ಯಂತ ನೀಟ್ ಪರೀಕ್ಷೆ ಫಲಿತಾಂಶ ಪ್ರಕಟವಾಗಿದ್ದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ನೆಲಮಂಗಲ ನಗರದ ಹೊಯ್ಸಳ ಪಿಯು ಕಾಲೇಜು ಪ್ರಥಮ ಸ್ಥಾನ ಪಡೆದಿದೆ. ರಾಜ್ಯಕ್ಕೆ ವಿಜ್ಞಾನ ವಿಭಾಗದಿಂದ ಆರು ವಿದ್ಯಾರ್ಥಿಗಳು ಅತ್ಯಂತ ಅಂಕ ಪಡೆದು ಸಾಧನೆ ಮಾಡಿದ್ದಾರೆ. ಮೂವತ್ತು ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆ ತೆಗೆದುಕೊಂಡು ಇಪ್ಪತ್ತೆಂಟು ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ. ಈ ಕುರಿತು ಒಂದು ವರದಿ. ನೀಟ್ ಪರೀಕ್ಷೆಯಲ್ಲಿ ಅತ್ಯುತ್ತಮ ಸಾಧನೆಗೈದ ವಿದ್ಯಾರ್ಥಿಗಳನ್ನು ಶಾಲಾ ಆವರಣದಲ್ಲಿ ಸನ್ಮಾನಿಸುವುದರ ಜೊತೆಗೆ ಸಿಹಿ ಹಂಚಿ, ಪಟಾಕಿ ಸಿಡಿಸಿ ವಿಜೃಂಭಣೆಯಿಂದ ಆಚರಿಸಿದರು. ಈ ವೇಳೆಯಲ್ಲಿ ಶ್ರೀ ಶಿರಡಿ ಸಾಯಿ ದತ್ತಿ ಸಮಿತಿಯ ರಾಮಕೃಷ್ಣಪ್ಪ, ಪ್ರಾಂಶುಪಾಲರಾದ ಗೌರಿಶಂಕರ್, ಗೋಪಾಲ್, ಉಪನ್ಯಾಸಕರಾದ ಚಿದಾನಂದಗೌಡ, ಅನಂತರಾಮು, ವಿಕಾಸ್, ಜ್ಞಾನೇಶ್, ಅಭಿಷೇಕ್, ಮಹದೇವ್, ಚಂದ್ರಕಾಂತ್, ಗೀತಾ, ಪೂರ್ಣಿಮಾ, ಸುಗುಣ, ಮಧುಸೂದನ್, ಯಮುನಾ ಇನ್ನಿತರರಿದ್ದರು. ಅತ್ಯುತ್ತಮ ಸಾಧನೆಗೈದ ವಿದ್ಯಾರ್ಥಿಗಳ ವರದಿ ಹೀಗಿದೆ. ನಿಖಿಲ್ ಆರುನೂರ ಮೂವತ್ತೆರಡು ಅಂಕ, ಅಮಿತ್ ಆರ್ಮೂ ಆರುನೂರ ಮೂವತ್ತು ಅಂಕ, ಲಾವಣ್ಯ ಆರುನೂರ ಎಂಟು ಅಂಕ, ಶಿಲ್ಪಶ್ರೀ ಐನೂರ ತೊಂಬತ್ತೆರಡು ಅಂಕ, ಜೀವಿತ ಐನೂರ ಎಂಬತ್ತು ಅಂಕ.
ಮಾರ್ಕ್ಸ್ ಬಂದಿದೆ. ಸೊ ಇದಕ್ಕೆಲ್ಲ ಕಾರಣ ಕಾಲೇಜಲ್ಲಿರೋ ಟೀಚರ್ಸು ಮತ್ತು ನಮ್ಮ ಪ್ರಿನ್ಸಿಪಲ್ ಸರು. ಸೊ ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಡೆಡಿಕೇಶನ್ ಇದೆ ಟೀಚರ್ಸ್ದು, ತುಂಬ ಎಫರ್ಟ್ಸ್ ಹಾಕ್ತಾರೆ. ನಮಗೆ ಏನೇನೆಲ್ಲ ಪ್ರೊವೈಡ್ ಮಾಡಬೇಕು, ಏನೇನೆಲ್ಲ ಸಪೋರ್ಟ್ ಬೇಕು ಎಲ್ಲನೂ ಕೊಡ್ತಾರೆ. ಸೊ ಅದಕ್ಕೆ thanks ಹೇಳಕ್ಕೆ ಇಷ್ಟಪಡ್ತೀನಿ ಟೀಚರ್ಸಿಗೆ.
ನಿಮ್ದು ಎಷ್ಟು ಮಾರ್ಕ್ಸ್ ಬಂದಿದೆ?
Five ninety two.
ಯಾವ ರೀತಿ ಎಫರ್ಟ್ ಹಾಕಿದ್ರೆ, ಯಾವ ರೀತಿ ಓದಿದ್ರೆ?
ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಕನ್ಸಿಸ್ಟೆನ್ಸಿ ಮತ್ತು ಹಾರ್ಡ್ ವರ್ಕು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಯಾವ ಮೆಟೀರಿಯಲ್ ಓದ್ತೀವಿ, ಎಲ್ಲಿ ಕೋಚಿಂಗ್ ತಗೋತೀವಿ ಅನ್ನೋದಕ್ಕಿಂತ ನಮ್ಮ ಡೆಡಿಕೇಶನ್ನು ಮತ್ತು ನಮಗೆ ಗೋಲ್ ರೀಚ್ ಮಾಡೋದಕ್ಕೆ ನಮಗೇನು ಥಿಂಕಿಂಗ್ ಇದೆ, ಮೈಂಡ್ ಇದೆ, ಅದು ಇಂಪಾರ್ಟೆಂಟ್ ಆಗುತ್ತೆ.
ನಿಮ್ಮ ಹೆಸರು ಮೇಡಮ್?
ಶಿಲ್ಪಶ್ರೀ.
ನೀಟಲ್ಲಿ six hundred and eight marks ಬಂದಿದೆ out of seven twenty. So it is a good result compared to ನಾವು ಹೋದ ವರ್ಷ ಕಂಪೇರ್ ಮಾಡಿದ್ರೆ. ಆದರೆ ಈ ವರ್ಷ ಅಷ್ಟೊಂದು ಅನಿಸ್ತಾ ಇಲ್ಲ. ಗೊತ್ತಿಲ್ಲ, ಸಿಗುತ್ತೋ ಸಿಗೋಲ್ಲ, ಟ್ರೈ ಮಾಡ್ತೀವಿ. ನಮ್ಮ ಕಾಲೇಜಿಂದ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಟೀಚರ್ಸ್, ಫ್ಯಾಕಲ್ಟೀಸ್ ತುಂಬ ಚೆನ್ನಾಗಿದ್ದಾರೆ. ಮತ್ತು ನಮಗೆ ಪ್ರತಿ ವಾರನೂ ಟೆಸ್ಟ್ ಮಾಡ್ತಾಯಿದ್ರು. NEET, J E C E T ಮೂರು ಕೋಚಿಂಗ್ ಇದೆ. ಸಪ್ರೇಟ್ ಸಪ್ರೇಟಾಗಿ ಪ್ರತಿ ವಾರನೂ ಕೊ ಇದು ಮಾಡ್ತಾಯಿದ್ರು, ಟೆಸ್ಟ್ ಮಾಡ್ತಾಯಿದ್ರು. Every four weeks grand test ಮಾಡ್ತಾಯಿದ್ರು. ಅದರಿಂದ ನಮಗೆ ತುಂಬ ಅಂಡರ್ಸ್ಟ್ಯಾಂಡಿಂಗ್ ಬಂತು, ಹೇಗಿದೆ ಇರುತ್ತೆ ಎಕ್ಸಾಮ್ ಅಂತ ಎಲ್ಲ. ಪ್ರಿನ್ಸಿಪಲ್ ಸರ್ ತುಂಬ ಸಪೋರ್ಟಿವ್ ಆಗಿದ್ದರು ಆ್ಯಂಡ್ ಎವ್ರಿ ಫ್ಯಾಕಲ್ಟಿ ಕೂಡ ತುಂಬ ಸಪೋರ್ಟಿವ್ ಆಗಿದ್ದರು. ಅಷ್ಟೇ, thanks. ನನ್ನ ಹೆಸರು ಲಾವಣ್ಯ.
ನಿಮ್ಮ ಹೆಸರು?
ಸಿಕ್ಸ್ ತರ್ಟಿ ಸ್ಕೋರ್ ಮಾಡಿದ್ದೀನಿ ಸೆವೆನ್ ಟ್ವೆಂಟಿಗೆ. ನಮ್ಮ ಕಾಲೇಜವರು, ಪೇರೆಂಟ್ಸು ತುಂಬ ಸಪೋರ್ಟ್ ಮಾಡಿದ್ದಾರೆ. ಒಳ್ಳೊಳ್ಳೆ ಮೆಟೀರಿಯಲ್ ಕೊಟ್ಟಿದ್ದರು ನಮಗೆ. ಅದೇ ಥರ ವೀಕ್ಲಿ ಟೆಸ್ಟ್ ಮಾಡ್ತಿದ್ರು, ಟೆಸ್ಟ್ನ ಅನಲೈಸ್ ಮಾಡ್ತಿದ್ರು. ಟೀಚರ್ಸ್ ಎಲ್ಲ ಬಂದು ಎಲ್ಲ ಒಳ್ಳೊಳ್ಳೆ ಎಕ್ಸ್ಪರ್ಟ್ಸ್ ಟೀಚರ್ಸ್ನೆಲ್ಲ ಕರೆಸಿ ಕೋಚಿಂಗ್ ಕೊಡ್ತಿದ್ರು ನಮಗೆ. ತುಂಬ ಒಳ್ಳೆ ಹೆಲ್ಪ್ ಮಾಡಿದ್ದಾರೆ. ಮ್ಯಾನೇಜ್ಮೆಂಟು, ಸ್ಟಾಫು, ಪೇರೆಂಟ್ಸು ಎಲ್ಲ ಹೆಲ್ಪ್ ಮಾಡಿದ್ದಾರೆ.
ಏನು ಹೇಳಕ್ಕೆ ಇಷ್ಟಪಡ್ತಿದ್ದೀರಾ? ಯಾವ ರೀತಿ ಇದೆ?
ನಾವು ಓದ್ತಿದ್ದೋ, ನಾವು ಡೈಲಿ ಒಂದು eight eight to ten hours ಮನೇಲಿ ವರ್ಕ್ ಮಾಡ್ತಿದ್ದೋ. ಇಲ್ಲಿ ಕಾಲೇಜಲ್ಲೂ ತುಂಬ ವರ್ಕ್ ಮಾಡಿಸೋರು ನಮ್ಮ ಹತ್ರ. ಇಲ್ಲಿ ಕಾಲೇಜಲ್ಲಿ ಮೆಟೀರಿಯಲ್ ಎಲ್ಲ ಕ್ವಶನ್ ಇಲ್ಲೇ ಸಾಲ್ವ್ ಮಾಡಿಸಿರೋರು. ಕಾಲೇಜಲ್ಲೂ ಹೆಲ್ಪ್ ಮಾಡಿದ್ದಾರೆ, ನಮ್ಮದು ಅರ್ಧ ಎಫರ್ಟ್ಸ್ ಇದೆ.
ನಿಮ್ಮ ಹೆಸರು?
ಅಮಿತ್.
ಓಕೆ. ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದ್ರ ಬಗ್ಗೆ ಹೆಮ್ಮೆ ಆಗುತ್ತೆ ಮತ್ತು ಖುಷಿನೂ ಆಗುತ್ತೆ. ಇದೆಲ್ಲ ನಮ್ಮ ಪೇರೆಂಟ್ಸ್ ಸಪೋರ್ಟಿಂದ ಆಗಿರ್ಬೋದು, ಟೀಚರ್ ಸಪೋರ್ಟ್ಮೆಂಟ್ ಆಗಿರ್ಬೋದು, ಮ್ಯಾನೇಜ್ ಸಪೋರ್ಟ್ಮೆಂಟ್ ಆಗಿರ್ಬೋದು, ಎಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ನೀವೇ ಟಾಪರ್.
ಅದು ನಾನು ತಿಳಿದಿರಲಿಲ್ಲ. ಈಗ ಇವಾಗ ನನಗೆ ಅದು ಗಮನಕ್ಕೆ ಬಂದಿದೆ.
ಹಾಂ,
ತುಂಬ ಖುಷಿಯಾಗುತ್ತೆ. ಎಫರ್ಟ್ಸು, ಕನ್ಸಿಸ್ಟೆನ್ಸಿ ಇವೆಲ್ಲ ಇದ್ದು ಇರಬೇಕು ಅಂತ ಇದ್ದಿದ್ದಕ್ಕೂ ಒಂದೊಳ್ಳೆ ರಿಸಲ್ಟ್ ಕೊಟ್ಟು ಕೊಡುತ್ತೆ ಅಂತ ಒಂದು ಎಕ್ಸಾಂಪಲ್ ಆಗಿದ್ದೀನಿ ಅಂತ ಖುಷಿಯಾಗುತ್ತೆ.
ಮುಂದೆ ಏನು ಮಾಡಬೇಕು ಅಂತ ಇದ್ದೀರಾ?
ಮೆಡಿಕಲ್ಲೇ ಮಾಡಬೇಕು ಅಂತ.
ಯಾವ ರೀತಿ ನೀವು ಪರಿಶ್ರಮ ಪಟ್ರಾ ಈ ಒಂದು ಇದರಲ್ಲಿ ಎಕ್ಸಾಮ್ ಕ್ಲಿಯರ್ ಮಾಡೋಕ್ಕೆ?
ನಾನು ಡೈಲಿ ಸ ಸಿಕ್ಸ್ ಟು ಸೆವೆನ್ ಅವರ್ಸ್ ಓದ್ತಿದ್ದೆ. ಅಷ್ಟೊಂದು ಎಫರ್ಟ್ ತೊಗೊಂಡು ಓದಲಿಲ್ಲ. ಟೀಚರ್ ಸಪೋರ್ಟ್ ಆಗಿರ್ಬೋದು, ವಾರ ವಾರ ಟೆಸ್ಟ್ ಕೊಟ್ಟಿರೋದಾಗಿರ್ಬೋದು, ಮೆಟೀರಿಯಲ್ ಕೊಟ್ಟಿರೋದಾಗಿರ್ಬೋದು, ಕ್ವಶನ್ ಸಾಲ್ವಿಂಗ್ ಆಗಿರ್ಬೋದು, ಎಲ್ಲ ನೀಟಾಗಿ ಉಪಯೋಗಿಸ್ಕೊಂಡು ನನ್ನ ಎಫರ್ಟು, ನನ್ನ ಹಾರ್ಡ್ ವರ್ಕು, ನಾನು ಏನು ಮಾಡಬೇಕು, ನನ್ನ ಮೈಂಡ್ಸೆಟ್ಟಲ್ಲಿ ನಾನು ಮುಂದೆ ಹೋದೆ ಅಂತ ಹೇಳ್ತೀನಿ.
ಗ್ರಾಮೀಣ ಕಷ್ಟ ಅಂತಾರೆ, ಕಬ್ಬಿಣದ ಕಡಲೆ ಅಂತಾರೆ. ಅದನ್ನ ಯಾವ ರೀತಿ ನೀವು ಅದನ್ನ ಈಸಿ ಮಾಡ್ಕೊಂಡು?
ನನ್ನ ಪ್ರಕಾರ ಭೂಮಿ ಮೇಲೆ ಮನುಷ್ಯನಲ್ಲಿ ಯಾವುದೂ ಅಸಾಧ್ಯ ಅಂತ ಹೇಳ್ತಾರೆ. ಸೊ ಗ್ರಾಮೀಣ ಆಗಿರ್ಬೋದು, ಯಾರೇ ಯಾರೇ ಆಗಿರ್ಬೋದು, ಒಬ್ಬ ಸ್ಟೂಡೆಂಟ್ ಅಂತ ಹೇಳಿದ್ರೆ ಮನ್ಸು ಮಾಡಿದ್ರೆ ಜೆ ಇ ಅಲ್ಲ, I A S crack ಮಾಡಿರುವಂಥ ಎಕ್ಸಾಂಪಲ್ಸು ಕೂಡ ಇದೆ ನಮ್ಮ ನಮ್ಮ ಇಂಡಿಯಾದಲ್ಲಿ. ಸೊ ಏನು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮುಂದಿನ ಬರೋ ನೀವು ಎಷ್ಟು ಗಂಟೆ ಓದ್ತಾ ಇದ್ದೀರಿ?
ನಾನು ಡೈಲಿ ಅದೇ ಆರರಿಂದ ಏಳು ಅವರ್ ಓದ್ತಿದ್ದೆ. ಮುಂದೆ ಬರುವಂಥ ವಿದ್ಯಾರ್ಥಿಗಳಿಗೆ ಏನು ಹೇಳ್ತೀನಿ ಅಂದರೆ, ಮೇಯ್ನಾಗಿ ಕನ್ಸಿಸ್ಟೆನ್ಸಿ. ಸ್ಟಾರ್ಟಿಂಗು ಓದಬೇಕು ಅನ್ನೋ ಖುಷೀಲಿ ಹೋಗ್ತಾರೆ, ಬಟ್ ಅದನ್ನು ಮೇಯ್ನ್ಟೇನ್ ಮಾಡಲಿಕ್ಕೆ ತುಂಬ ಕಷ್ಟಪಡ್ತಾರೆ, ಲೇಝಿ ಆಗ್ತಾರೆ, ಫ್ರೆಂಡ್ಸ್ ಡಿಸ್ಟ್ರಾಕ್ಷನ್ ಆಗಿರ್ಬೋದು, ಎಲ್ಲ ಡಿಸ್ಟ್ರ್ಯಾಕ್ಟ್ ಆಗ್ತಾ ಹೋಗ್ತಾರೆ. ಸೊ ಅದನ್ನು ಮೇಯ್ನ್ಟೇನ್ ಮಾಡಲಿಕ್ಕೆ ಒಂದು ಒಳ್ಳೆ mindset, strength strength and mindset ಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು?
ಮಿಥಿಲ್ ಎನ್ ಎಚ್ ಅಂತ.
ಏನ್ ಹೇಳಿ ಒಳ್ಳೊಳ್ಳೆ ಏನು ಟ್ಯೂಷನ್ ಸೆಂಟರ್ಸ್ ಏನಂತ ಇದ್ದಾರೆ, ಅವ್ರ ಕಡೆಯಿಂದಲೂ ಕೂಡ ನಾವು ಕ್ವಶನ್ ಪೇಪರ್ಸ್ನ ತರಿಸ್ಕೊಂಡು ಆ ಆ ಅದನ್ನು ಕೂಡ ನಮ್ಮ ಮಕ್ಕಳಿಗೆ ನಾವು ಕೊಡಿಸೋದ್ರಿಂದ ನಮ್ಮ ಮಕ್ಕಳಿಗೆ ಎಲ್ಲಾ ತರದ ಎಲ್ಲಾ ತರದ ಒಂದು ಎಕ್ಸ್ಪೀರಿಯನ್ಸ್ ಏನ್ ಹೇಳಿ ಆಗಿರುತ್ತೆ. ಸೊ ಇದರಿಂದ ನಮ್ಮ ಮಕ್ಕಳು ಏನ್ ಹೇಳಿ ಇಂಥ ಒಂದು ಸ್ಕೋರ್ ಅನ್ನ ಮಾಡ್ಲಿಕ್ಕೆ ಆಗಿದೆ. ಸೊ ಈ ಅಚೀವರ್ಸ್ ಏನಿದ್ದಾರೆ, ಮಿಥಿಲ್, ಅಮಿತ್, ಲಾವಣ್ಯ, ಶಿಲ್ಪಶ್ರೀ, ಜೀವಿತ, ಅಂಕಿತಾ, ಈ ಆರು ಜನ ಮಕ್ಕಳು ಅವರ ಸತತ ಪರಿಶ್ರಮ ಮತ್ತೆ ಅವರ ತಂದೆ ತಾಯಿಗಳ ಸಪೋರ್ಟು, ಅದ್ರ ಜೊತೆಗೆ ಆ, ನಮ್ಮ ಕಾಲೇಜಿನ ಏನ್ ಡೈನಮಿಕ್ ಏನೋ ಪ್ರಿನ್ಸಿಪಲ್ ಇದ್ದಾರೆ ಆ, ಗೌರಿಶಂಕರ್ ಅವರು. ಸೊ ಅವರ ಒಂದು ಏನ್ ಹೇಳಿ ಪ್ರಯತ್ನ ಪ್ರಯತ್ನ ಜೊತೆಗೆ ಅವರ ಒಂದು ಪ್ಲಾನ್, ಅವರೊಂದು ಪ್ಲಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡ್ತಾರೆ ಯಾವಾಗಲೂ. ಯಾವುದೇ ಒಂದು ಅಕಾಡೆಮಿಕ್ ಪ್ಲಾನ್ ಅಂತ ಒನ್ ಇಯರ್ ಮುಂಚೆನೇನೆ, ಈಗ ನಾವೇನು ಈ ಈ ವರ್ಷದ ಮಕ್ಕಳಿಗೆ ಆಲ್ರೆಡಿ ನಾವು ಅಕಾಡೆಮಿಕ್ ಪ್ಲಾನ್ ಅಂತ ಕೊಟ್ಟಿದ್ದೇವೆ ನಮ್ಮ ಮಕ್ಕಳಿಗೆ. ಸೊ ಅದನ್ನ ಪ್ರಾಪರ್ ಆಗಿ ಎಕ್ಸಿಕ್ಯೂಟ್ ಮಾಡ್ತಾರೆ, ಯಾವುದೇ ಕಾರಣದಲ್ಲಿ ಆಚೆ ಈಚೆ.
ನಮಸ್ತೆ. ನಿಮ್ಗೆಲ್ಲ ಗೊತ್ತಿದ್ದಾಗೆ N T A National Testing Agency NEET two thousand twenty four U G ಈ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಇದ್ರಲ್ಲಿ ನಮ್ಮ ಕಾಲೇಜಿನ ಮಕ್ಕಳು ಅತ್ಯುತ್ತಮವಾದ ಫಲಿತಾಂಶವನ್ನ ಕೊಟ್ಟಿದ್ದಾರೆ. ಆ ಫಲಿತಾಂಶದ ಎಲ್ಲಾ ಡೀಟೇಲ್ಸ್ ನಮ್ಮ ಪ್ರೆಸಿಡೆಂಟ್ ಸರ್ ನಿಮಗೆ ಕೊಟ್ಟಿದ್ದಾರೆ. ಹೈಯೆಸ್ಟ್ ಆರ್ನೂರ ಮೂವತ್ತೆರಡು ಮಾರ್ಕ್ಸ್ ಅನ್ನ ಮಿಥಿಲ್ ಅಂತಕ್ಕಂಥ ಹುಡುಗ ತಗೊಂಡಿದ್ದಾನೆ. ಆರ್ನೂರ ಮೂವತ್ತು ಅಮಿತ್ ಅಂತಕ್ಕಂಥ ಹುಡುಗ ತಗೊಂಡಿದ್ದಾನೆ. ಇದೆಲ್ಲಕ್ಕೂ ಕಾರಣ ನಮ್ಮ ಟೀಚರ್ಸು ಮತ್ತೆ ನಮ್ಮ ಪ್ಲಾನಿಂಗು. ನಿಜವಾಗ್ಲೂ ಕೂಡ ಸುಮಾರು ಒಂದು ಮೂವತ್ತು ಜನನ ನಾವು ನೀಟ್ ಆಸ್ಪಿರೆಂಟ್ಸ್ ನ ಒಂದು ಗ್ರೂಪ್ ಮಾಡ್ಕೊಂಡು ಅವ್ರಿಗೆ ಟೈಮ್ ಟು ಟೈಮ್ ನಾವು ಟೆಸ್ಟ್ ಗಳನ್ನ ಮಾಡ್ಕೊಂಡು ಅವ್ರಿಗೆ ಈ ನೀಟಲ್ಲಿ ಸಕ್ಸಸ್ ಆಗ್ಬೇಕು ಅಂತಾನೆ ನಾವು ಪ್ರಯತ್ನ ಮಾಡಿದ್ವಿ. ಸುಮಾರು ಏಳು ತಿಂಗಳು ನಾವು ನೀಟ್ಗೆ ಕೋಚಿಂಗ್ ಕೊಟ್ಟಿದ್ವಿ. ನಾನು ಲಾಸ್ಟ್ ಟೈಮ್ ಥಿಯರಿ ರಿಸಲ್ಟ್ ಬಂದಾಗ್ಲೂ ಕೂಡ ತಮ್ಮೆಲ್ಲರಿಗೂ ಹೇಳಿದ್ದೆ, ನಮ್ಮ ಗುರಿ ಏನಿದ್ರು ಕೂಡ competitive exams like NEET, C E T ಮತ್ತೆ ಜೆಇ ಅಂತ. ಈ ವರ್ಷ ನಾವು ಬರೀ NEET, C E T, J E plus theory ಪ್ರತಿಯೊಂದು ಕೂಡ ನಾವು ಡಿಸ್ಟಿಕ್ ಟಾಪರ್ ಆಗಿದ್ದೀವಿ. ಸಿಇ ಟಿ ನಲ್ಲಿ ಸುಮಾರು ಆರು ಜನ ತೌಸಂಡ್ ಒಳಗಡೆ ರ್ಯಾಂಕಿಂಗ್ ಬಂದಿದ್ದಾರೆ. ಜೆಇ ನಲ್ಲಿ ಹೈಯೆಸ್ಟ್ ನೈಂಟಿ ಏಟ್ ಪರ್ಸೆಂಟೇಜ್ ತಗೊಂಡಿದೆ ಮತ್ತೆ ಆರ್ನೂರ ಮೂವತ್ತೆರಡು ಹೈಯೆಸ್ಟ್ ನೀಟ್ ಮಾರ್ಕ್ಸ್ ತಗೊಂಡಿದೆ. ಇದು ಇದು ನಮ್ಮ ಕಾಲೇಜ್ಗೂ ಕೂಡ ಕೂಡ ಹೈಯೆಸ್ಟ್ ಮಾರ್ಕ್ಸ್ ನಮ್ಗೆ. ಇದನ್ನ ನಾವು ಕಂಟಿನ್ಯೂ ಮಾಡ್ತೀವಿ. ಈ ಎಲ್ಲ ಅಚೀವ್ಮೆಂಟ್ಗೆ ಕಾರಣಕರ್ತರಾದ ನಮ್ಮ ಕಾಲೇಜಿನ ಟೀಚರ್ಸು, ನಮ್ಮ ಮ್ಯಾನೇಜ್ಮೆಂಟು, ಎಸ್ಪೆಷಲಿ ನೆಲಮಂಗಲದ ಜನತೆಯ ಸಹಕಾರ ಮತ್ತೆ ಮೀಡಿಯಾ ಪರ್ಸನ್ಸ್, ಇವರೆಲ್ಲರಿಗೂ ನಾವು ಚಿರಋಣಿಯಾಗಿರ್ತೀವಿ. ಮುಂದೆ ಇಂಥದೇ ಒಂದು ರಿಸಲ್ಟ್ ಅನ್ನ ಕೊಟ್ಟು ನೆಲಮಂಗಲಕ್ಕೆ, ನಗರಕ್ಕೆ ಕೀರ್ತಿ ತರಕ್ಕೆ ನಾವು ಪ್ರತಿ ಕ್ಷಣನೂ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತೀನಿ.